ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ಮರುಸ್ಥಾಪನೆಯ ಹುನ್ನಾರ: ಕಲಾವಿದ ಯಲ್ಲಪ್ಪ. ವಿಶ್ವ ಹಿಂದೂ ಪರಿಷತ್ ಆಯೋಜಿಸಿದ್ದ ಬೃಹತ್ ಸಮಾವೇಶದಲ್ಲಿ ಪೇಜಾವರ ಶ್ರೀಗಳು ತಮ್ಮ ಭಾಷಣದಲ್ಲಿ ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು ಎನ್ನುವುದರ ಮೂಲಕ ಪರೋಕ್ಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನ ಬದಲಿಸುವ ಹೇಳಿಕೆಯನ್ನ ನೀಡಿರುವುದು ಖಂಡನೀಯ ಎಂದು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಜಿಲ್ಲಾ ಸಂಚಾಲಕ ಕಲಾವಿದ ಯಲ್ಲಪ್ಪ ಆಕ್ರೋಶ ಹೊರಹಾಕಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ಪೇಜಾವರ ಶ್ರೀಗಳು ಬೇರೊಂದು ಸಂವಿಧಾನ ಬರಬೇಕು ಹಾಗೂ ನಮ್ಮನ್ನ ಗೌರವಿಸುವ ಸಂವಿಧಾನ ಇರಬೇಕು ಎಂಬ ಹೇಳಿಕೆಯಲ್ಲಿ ಶ್ರೇಷ್ಠತೆ ಮತ್ತು ಕನಿಷ್ಠತೆಯನ್ನ ಮೇಲೈಸುವ ಸಂಕೋಚಿತ ಮನೋಭಾವವಿದೆ ಹಾಗೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂತಹ ಮನುಸ್ಮೃತಿ ಆಧಾರಿತ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂತಹ ಮನುಸ್ಮೃತಿ ಆಧಾರಿತ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ಮರುಸ್ಥಾಪನೆಯ ಹುನ್ನಾರವಿದೆ ಎಂದರು. ಸಂವಿಧಾನ ಆಶಯಕ್ಕೆ ಧಕ್ಕೆ, ಗಡಿಪಾರಿಗೆ ಆಗ್ರಹ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದಲ್ಲಿ ಎಲ್ಲ ಧರ್ಮ, ಜಾತಿ, ವರ್ಗಗಳ ಸಮ ಸಮಾಜದ ಸಂದೇಶವಿದೆ. ಆದರೆ ಪೇಜಾವರ ಶ್ರೀಗಳು ಮನುಸ್ಮೃತಿಯ ಅಂಧಕಾರದಲ್ಲಿ ಮುಳುಗಿ ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡುತ್ತಿದ್ದಾರೆ. ಶಾಂತಿ, ಸೌಹಾರ್ದತೆ, ಭಾತೃತ್ವದ ನೆಲೆಗಟ್ಟಿನಲ್ಲಿ ಜೀವಿಸುವ ಬದಲು ದೇಶದಲ್ಲಿ ಕೋಮು ಗಲಭೆ, ಅಶಾಂತಿಯನ್ನು ಉಂಟು ಮಾಡುವ ದೂರಾಲೋಚನೆಗಳನ್ನು ಒಳಗೊಂಡಿರುವ ಸ್ವಾಮೀಜಿ ಅವರನ್ನ ಈ ಕೂಡಲೇ ದೇಶದ್ರೋಹಿ ಎಂದು ಪರಿಗಣಿಸಿ ಗಡೀಪಾರು ಮಾಡಬೇಕು. ಇಲ್ಲದೆ ಹೋದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದೆಂಬ ಎಚ್ಚರಿಕೆಯನ್ನ ನೀಡಿದರು.
ಕಳೆದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬೆಂಗಳೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ನಲ್ಲಿ ಒಂದು ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲಿ ನಮ್ಮ ಉಡುಪಿ ಪೇಜಾವರ ಶ್ರೀಗಳು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅನ್ವಯ ಬಣ್ಣದ ಕಡೆಯಿಂದ ನಾವು ಒಂದು ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಪೇಜಾವರ ಶ್ರೀಗಳು ಮಾತಿನಲ್ಲಿ ಒಂದು ಭಾಷಣ ಮಾಡೋ ಸಂದರ್ಭದಲ್ಲಿ ಅವರು ಸ್ವತಂತ್ರ ಪೂರ್ವದಲ್ಲಿ ಭಾರತದಲ್ಲಿ ಒಂದು ಶ್ರೇಷ್ಠವಾದ ಒಂದು ವ್ಯವಸ್ಥೆ ಮತ್ತು ಸಂಸ್ಕೃತಿ ಮತ್ತು ನಮ್ಗೆ ಗೌರವ ಕೊಡುವಂಥ ಒಂದು ಸಂಸ್ಕೃತಿ ಇತ್ತು, ಒಂದು ಹಿಂದೂ ರಾಷ್ಟ್ರವಾಗಿತ್ತು. ಆದರೆ ಸ್ವತಂತ್ರದ ನಂತರ ನಮಗೆ ಇವತ್ತು ಗೌರವ ಸಿಗ್ತಾ ಇಲ್ಲ. ಅಂದರೆ ನಮ್ಮನ್ನು ಗೌರವಿಸುವಂಥ ಒಂದು ಸಂವಿಧಾನ ಬರಬೇಕಾಗಿತ್ತು ಅನ್ನೋ ಒಂದು ಹೇಳಿಕೆಯನ್ನ, ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಅವರು ಇವತ್ತು ಕೊಡ್ತಾ ಇದ್ದಾರೆ. ಇದರ ಬಹುದೊಡ್ಡ ಹುನ್ನಾರ ಮತ್ತು ಅವರ ಒಂದು ಮಾತಿನಲ್ಲಿ ಇವತ್ತು ನಮಗೆ ಗೋಚರಿಸತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, ಮತ್ತೆ ಮನು ಸಂಸ್ಕೃತಿ ಜಾರಿ ಮಾಡಬೇಕು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳು, ಎಲ್ಲ ಜನರು ಐಕ್ಯವಾಗಿ ಸಮೃದ್ಧವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇರ್ತಕ್ಕಂಥ ಈ ಒಂದು ಭಾರತ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಸಂವಿಧಾನದ ಅಡಿಯಲ್ಲಿ ಈ ವ್ಯವಸ್ಥೆ ಬೇಕಾಗಿಲ್ಲ. ಅವ್ರಿಗೆ ಯಥಾವತ್ತಾಗಿ ಮನು ಧರ್ಮದಲ್ಲಿರ್ತಕ್ಕಂಥ ಕಾನೂನುಗಳು, ಮನುಧರ್ಮದಲ್ಲಿರ್ತಕ್ಕಂಥ ಗೌರವಗಳು, ಮನುಧರ್ಮದಲ್ಲಿ ಇರ್ತಕ್ಕಂಥ ಎಲ್ಲ ನೀತಿ ನಿಯಮಗಳು ಮತ್ತೆ ಬದಲಿಸಬೇಕು, ಮತ್ತೆ ಆ ಒಂದು ಸಂವಿಧಾನ ಬರಬೇಕು ಅನ್ನೋ ಒಂದು ಆಶಯ ಅವರಾಗಿರ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವರು ಆ ಒಂದು ಸಮಾವೇಶದಲ್ಲಿ ಆ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ದರಿಂದ ಪೇಜಾವರ ಶ್ರೀಗಳಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ವತಿಯಿಂದ ಮಾನ್ಯ ಪೇಜಾವರ ಶ್ರೀಗಳೇ, ದಯವಿಟ್ಟು ನಿಮಗೆ ನಮ್ಮ ಭಾರತ ದೇಶದ ಸಂವಿಧಾನ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ದಯವಿಟ್ಟು ನೀವು ಎಲ್ಲಿಂದ ಬಂದರೋ ಅಲ್ಲಿಗೆ ದಯವಿಟ್ಟು ನೀವು ಹೋಗಿ ನಿಮ್ಮ ಒಂದು ಸಂವಿಧಾನವನ್ನು ಅಲ್ಲೇ ಜಾರಿ ಮಾಡಿ ನೀವು ಸುಭಿಕ್ಷವಾಗಿ ಅಲ್ಲಿ ಒಂದು ಗೌರವನ ತೆಗೆದುಕೊಂಡು ನೆಮ್ಮದಿಯಾಗಿ ಬದುಕೋ ಬದುಕಲಿಕ್ಕೆ ನಾವೆಲ್ಲರೂ ಕೂಡ ಸಂತೋಷ ಪಡ್ತಾ ಇದ್ವಿ. ಆ ಕಾರಣದಿಂದ ಇಲ್ಲಿ ಭಾರತ ದೇಶದಲ್ಲಿದ್ದ ಸರ್ವ ಧರ್ಮಗಳು, ಸರ್ವ ಜಾತಿಗಳು, ಸರ್ವ ಜನರು ನಾವೆಲ್ಲರೂ ಕೂಡ ಐಕ್ಯತೆಯಿಂದ ಭಾರತದ ಸರ್ವಶ್ರೇಷ್ಠ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ವಿ. ಅದನ್ನು ದಯವಿಟ್ಟು ಆ ಹೇಳಿಕೆಗಳನ್ನ ಕೊಡುವುದನ್ನು ನಿಲ್ಲಿಸಿ, ಇಲ್ಲಾಂತಂದ್ರೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧವಾಗಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಕರ್ನಾಟಕ ರಾಜ್ಯದ ಉದ್ದಕ್ಕೂ ಕೂಡ ಹೋರಾಟಗಳನ್ನ ತೀವ್ರಗೊಳಿಸಿ ನಿಮ್ಮ ಮುಂದೆ ಕಾನೂನು ರೀತಿಯಲ್ಲಿ ನಾವು ಆ ಕ್ರಮ ಜರುಗಿಸುವುದು ಕೂಡ ನಾವು ಹೋರಾಟಗಳನ್ನು ಮುಂದೂಡ್ತೀವಿ ಮುಂದುವರಿಸ್ತೀವಿ. ಜೊತೆಗೆ ಮಾನ್ಯ ಶ್ರೀಗಳು ಈ ಹೇಳಿಕೆಗಳನ್ನ ಮತ್ತೆ ಮತ್ತೆ ಮರುಕಳಿಸಿದಾದ್ರೆ ನಿಮ್ಮನ್ನ ಗಡಿಪಾರು ಮಾಡಬೇಕು ಮತ್ತೆ ಈ ದೇಶದ್ರೋಹಿಗಳ ಅಡಿಯಲ್ಲಿ ನಿಮ್ಮನ್ನ ಕೇಸ್ ದಾಖಲಿಸಬೇಕಂತೇಳಿ ನಾವು ಮಾನ್ಯ ಕರ್ನಾಟಕ ಸರ್ಕಾರವನ್ನ ವಿನಂತಿ ಮಾಡ್ತಾ ಇದ್ದೀವಿ.